ಅಂತ ಕೇಳಿದೆ ಅವರಿಗೆ. ಏ ಹಾಗೆಲ್ಲ ಸ್ವಾಮೀಜಿ, ಒಬ್ಬರು ಜೊತೆಯಲ್ಲಿ ಬೇಕು ಅಂದ್ರೆ. ಜೊತೆಯಲ್ಲಿ ನಾನೇನಿಲ್ಲ, ಭಗವಂತದನ್ನು ಹೊಂಟಿನಿ ಅಂತ ಹೇಳಿದೆ. ಅವ ಅಲ್ಲಿ ಅಧಿಕಾರ ಇದ್ದ ಮೇಲೆ ಅವರು, ಇಲ್ಲ ನಮ್ಮೂರ್ನೊಬ್ರನ್ನ ಕಳಿಸ್ಕೊಡ್ತೀನಿ, ಗಾಡಿ ಹೋಗ್ತದ, ಅದು ಸಣ್ಣದು, ಅದರಲ್ಲಿ ಹೋಗಿ ಅಂತಂದ್ರು. ಅರ್ಧದವರೆಗೆ ಅದು ಗಾಡಿ ಹೋಯಿತು. ಅಲ್ಲಿಂದ ಮೇಲೆ ಹೋದ್ವಿ. ಆ ಹೋದ ಬಳಿಕ ಅದೆಲ್ಲ ನೋಡಿದ್ವಿ. ಆ ಬರಪು ಬೀಳುವಂಥದ್ದನ್ನು ಸುರಂಗ ಮಾರ್ಗದಲ್ಲಿ ತಗೊಂಡು ಬಂದು ಅದನ್ನು ಒಂದೇ ದೊಡ್ಡ ಬರಪಿನ ಬಂಡೆಯಲ್ಲಿ ವಿದ್ಯುತ್ತನ್ನು ತಯಾರು ಮಾಡ್ತಾರೆ. ಅವರು ಅದನ್ನೆಲ್ಲ ತೋರಿಸಿದ ಬಳಿಕ ಮತ್ತೊಂದು ಹೇಳಿದ್ರು, ನೀವು ಅಲ್ಲಿ ಹೋಗಿ ಅಂತ. ಅದು ಓಪನ್ ಲಿಫ್ಟ್ದಾಗ ಒಂದು ಹತ್ತು ಕಿಲೋಮೀಟ್ರ್ ಹಿಂಗೆ ತಗೊಂಡು ಹೋಗ್ತಾರೆ. ಅಲ್ಲಿ ಹೋದ ಬಳಿಕ ಅದು ಎಲ್ಲ ನೋಡಿದ್ವಿ. ಮತ್ತೊಂದು ಕಡೆ ಹೇಳಿದ್ರು, ನೀವು ಅಲ್ಲಿ ಹೋಗಿ ಇನ್ನೂ ಚೆನ್ನಾಗಿದೆ ಅಂತ. ಅಲ್ಲಿ ಹೋದ ಬಳಿಕ ಆ ಬಿಸಿನೀರಿನ ಕುಂಡದಲ್ಲಿ ಸ್ನಾನ ಮಾಡೋದಕ್ಕಿಂತ ಹೋಗೋದು ಪೂರ್ವದಲ್ಲಿ ಸುತ್ತ ಗುಡ್ಡ ಇವೆ. ಆ ಸುತ್ತ ಗುಡ್ಡದ ಮಧ್ಯದಲ್ಲಿ ನಾವು ಹೋಗ್ತೀವಲ್ಲ, ಅದು ಗಾಳಿ ಬಿಟ್ಟ ತಕ್ಷಣವೇ ನ್ಯಾಚುರಲ್ ಆಗಿ ಓಂ ಕೇಳಿಸ್ತದೆ. ಮೊಟ್ಟ ಮೊದಲು ನಾ ಕೇಳಿದ್ದದು ಯಾವಾಗಲೂ ತನ್ನಿಂದ ತಾನೇ ಓಂ ಅಂತ ಕೇಳ್ತಾ ಇರ್ತದೆ. ಅಲ್ಲಿ ಕುಂತೀವಿ ಅಂದರೆ ಜಗತ್ತನ್ನೇ ಮರೆಸಿಬಿಡ್ತದೆ, ಬರ್ಬೇಕಂತಾನೆ ಅನ್ಸಲ್ಲ. ಅದು ಗಾಳಿಯಲ್ಲಿ ಒಂಥರ ಎಲ್ಲೋ ನದಿ ಹರಿದಂತಾಗೋದು, ಬೇರೆ ಬೇರೆ ಅಲೌಕಿಕ ಶಬ್ದಗಳು ಕೇಳೋದು, ಇದೆಲ್ಲ ಅಲ್ಲಿ ಬಹಳ ಸುಂದರವಾಗಿತ್ತು. ಅದು ಅಲ್ಲಿ ಎಲ್ಲ ನಾದಗಳನ್ನು ಕೇಳಿ ಅಲ್ಲಿಂದ ಮೇಲೆ ನಾಲ್ಕು ಕಿಲೋಮೀಟ್ರ್ ಹೋದಾಗ ಅಲ್ಲಿ ಒಬ್ಬ ಒಡಿಸ್ಸಾ ಬಾಬಿದ್ದ, ಎಂಬತ್ತು ವರ್ಷ, ಒಬ್ಬರೇ ಇರ್ತಾರೆ ಅಲ್ಲಿ. ಅವರಿಗೆ ನಾವು ಹೋಗಿ ಸಂಜೆ ಐದಾಗಿತ್ತು, ಊಟಕ್ಕಂತೂ ಏನೂ ಇಲ್ಲ, ನಡ್ಕೊಂಡು ಹೋಗಿದ್ವಿ. ಅವ್ರು ಏನೋ ಜಡಿ ಬುಟ್ಟಿಗೆ ಹೇಳ್ದ, ಇವು ಹರ್ಕೊಂಡು ಬರ್ರಿ, ಅವನ್ನ ಕುದಿಸ್ಕೊಡ್ತೀನಿ, ತಿನ್ಬೇಕು, ಅವನ್ನ ಇಲ್ಲಿ ಏನೂ ಇಲ್ಲ ಅಂದ. ಅವನ್ನ ಕುದಿಸಿದ ಕೊಟ್ಟರು, ತಿಂದ್ವಿ. ತಿಂದ ಬಳಿಕ ಸ್ವಲ್ಪ ಎಲ್ಲ ಮಾತಾಡ್ತಾ ಮಾತಾಡ್ತಾ ದೊಡ್ಡ ದೊಡ್ಡ ಪರ ಗುಡ್ಡಗಳು, ಕಲ್ಲುಗಳು, ಒಂದು ದೊಡ್ಡದ ಕಲ್ಲಿನ ಮ್ಯಾಗ ತಂದು ಕೂಡಿಸಿದ. ಇಲ್ಲಿ ನಿಮ್ಗೆ ಏನು ಕೇಳಿಸ್ತದ ಅಂತ ಕೇಳಿದರು. ನಾ ಹೇಳಿದೆ, ಇಲ್ಲಿ ಸ್ವಾಮೀಜಿ ಐದಾರು ಕಿಲೋಮೀಟರ್ದ ಸುತ್ತಮುತ್ತ ಪರಿಸರದಲ್ಲಿ ಕೂಡ ಓಂನಾದ ಕೇಳಿಸ್ತದ. ಈಗ ಅಂದ ತಕ್ಷಣ ನನ್ನ ಕಡೆ ನೋಡಿ, ನೀವು ಇಲ್ಲೇ ಇರ್ರಿ, ಒಂದು ತಿಂಗಳ ನಾನು ನಿನ್ನ ಸೇವೆ ಮಾಡ್ತೇನೆ ಅಂತಂದ. ಯಾಕಂದ್ರೆ ಆ ನಾದದ ಬಗ್ಗೆ ಅವ್ರಿಗೆ ಇದಾಗಲ್ಲಲ್ಲ, ಅವ್ರಿಗೇನು ಕೇಳಲ್ಲ ಅಂತ ಹಿಂಗೆ ಮಾಡಿದ್ರು. ಅದಕ್ಕಾಗಿ ನಿಮಗೆ ಹೆಂಗೆ ಕೇಳಿಸ್ತಂದ್ರೆ, ನಾ ಬಂದ ತಕ್ಷಣ ಇನ್ನು ಐದು ಕಿಲೋಮೀಟ್ರ್ ಒಳಗೆ ಬರೋ ತಕ್ಷಣವೇ ಅದು ತನ್ನಿಂದ ತಾನೇ ನಾದ ಕೇಳಿಸ್ತದ ಇಲ್ಲಿ ಅಂದ್ಗಳೇ. ಅದಕ್ಕಾಗಿ ನಾ ಇಲ್ಲಿರೋದು ಸ್ವಾಮೀಜಿ, ಭಾಳ ಜನ ಬರ್ತಾರೆ, ಅದ್ರ ಕಡೆ ಗಮನ ಕೊಡಲ್ಲ, ಈ ವಾತಾವರಣ ಅಂಥದ್ದದ ಅಂತ ಹೇಳಿದರು. ಅದಕ್ಕಾಗಿ ಓಂ ಅನ್ನೋದು ಕೂಡ ನಾನು ನಿನ್ನೆ ಹೇಳಿದೆ, ಅನಾಹತನಾದ ಅನ್ನೋದು ಹಿಮಾಲಯದಲ್ಲಿ ತನ್ನಿಂದ ತಾನೇ ಕೆಲವು ಕಡೆ ನಾದಗಳು ಕೇಳಿಸ್ತವೆ, ತನ್ನಿಂದ ತಾನೇ ಒಂದು ಅಲೌಕಿಕ ಅನುಭವ ಅನುಭೂತಿಗಳಲ್ಲಿ ಆಗ್ತವೆ. ಅದಕ್ಕಾಗಿ ಅಲ್ಲಿ ನಾವೊಂದು ನಾಲ್ಕಾರು ವರ್ಷ ಇದ್ದೀವಿ. ಜಮ್ಮು ಕಾಶ್ಮೀರ, ರಜೌರಿ, ಢಾಂಗ್ರಿ, ಮುರಾದ್ಪುರ್, ಬುಡಾಮರ್ನಾಥ್, ಚಾರಧಾಮ್, ಅಲ್ಲಿ ಬರೀ ಇರೋದಷ್ಟೆಲ್ಲ ಒಂದೊಂದು ಕ್ಷೇತ್ರದಾಗ ಮೂರು ಮೂರು ನಾಲ್ಕು ನಾಲ್ಕು ತಿಂಗಳು ಇದ್ವಿ. ಆ ನಾಲ್ಕು ನಾಲ್ಕು ತಿಂಗಳು ಇದ್ದಾಗ ಬೇರೆ ಬೇರೆ ಥರದ ಅನುಭವಕ್ಕೆ ಬರ್ತದೆ. ಅದಕ್ಕಾಗಿ ನಾವು ಓಂ ನಮಃ ಶಿವಾಯದೊಂದಿಗೆ ಯಾಕೆ ಯೋಗ ಮಾಡಿಸ್ತೀನಿ ಅನ್ನೋದಕ್ಕೆ ನಾ ಅಲ್ಲಿದ್ದಾಗ ಏನದು ಶುರುವಾಯಿತು, ಅದು ಓಂ ನಮಃ ಶಿವಾಯದ ಬಗ್ಗೆ ಬರೆಯಕ್ಕೆ ಶುರು ಮಾಡಿದೆ. ಅವಾಗ ಮೂವತ್ತು ಮೂರು ಲೇಖನಗಳು ಬರೆದಿನಿ ಅದ್ರ ಬಗ್ಗೆ, ಅದ್ರ ಮಹತ್ವ ಏನು ಅನ್ನೋದು. ಇದು ಮೊಟ್ಟ ಮೊದಲನೇ ನನ್ನ ಪುಸ್ತಕದಲ್ಲಿ ಮೊಟ್ಟ ಮೊದಲು ನನಗೆ ಸ್ಫೂರ್ತಿ ಪ್ರೇರಣೆ ಸಿಕ್ಕಿತು. ಅದಕ್ಕೆ ಓಂ ನಮಃ ಶಿವಾಯ ಇದರಲ್ಲಿ ಏನದ, ಯಾಕೆ ಇದನ್ನು ಹೇಳಬೇಕು, ಇದ್ರಾಗ ಎಂಥ ಒಂದು ದಿವ್ಯ ಶಕ್ತಿ ಅದ ಅಂತ ವೇದಗಳಿರಲಿ, ಉಪನಿಷತ್ತುಗಳಿರಲಿ, ವಚನ ಸಾಹಿತ್ಯ ಇರಲಿ, ಸಿದ್ಧಾಂತಗಳಿರಲಿ, ಅವೆಲ್ಲದ್ರದ್ದು ಇದನ್ನು ಒಂದು ಸಾರ ರೂಪದಾಗಿ ಇದೊಂದು ಪುಸ್ತಕ ಬರೆದ್ವಿ. ಅದಕ್ಕಾಗಿ ನನಗೆ ಈ ಓಂ ನಮಃ ಶಿವಾಯದೊಂದಿಗೆ ಯೋಗ ಮಾಡಿಸೋದ್ರಿಂದ ನನಗೆ ಬಹಳ ಖುಷಿ ಆನಂದ ಆಗ್ತಿತ್ತು. ಅದಕ್ಕಾಗಿ ಇದನ್ನು ನಿಮಗೂ ಕೂಡ ಈಗ ನಮ್ಮ ಯೋಗಕ್ಕೆ ಮೊದಲು ಹಾಗೆ ಮಾಡಿಸ್ತಿದ್ದೆ ನಾನು. ಈಗ ಒಂದು ಎರಡು ವರ್ಷ ಆಯಿತು ಇದನ್ನು ಪ್ರಾರಂಭ ಮಾಡಿದ್ವಿ. ಈಗ ಇದನ್ನು ಪ್ರಾರಂಭ ಮಾಡೋಣ. ನೇರವಾಗಿ ಕುಳಿತುಕೊಳ್ರಿ, ಸ್ವಲ್ಪ ಆದಷ್ಟು ದೂರ ಇರ್ರಿ, ಒಬ್ಬರಿಗೊಬ್ಬರು ಇದಾಗ್ಲಾರ್ದಂತೆ. ದೀರ್ಘ ಉಸಿರೊಳಗೆ ಕುಂಭಕ, ರೇಚಕ, ಪೂರಕ, ಕುಂಭಕ, ರೇಚಕ, ಪೂರಕ, ಕುಂಭಕ, ರೇಚಕ, ಪೂರಕ, ಓಂ. ಉಚ್ಚಾರಣೆ. ದೀರ್ಘ ಉಸಿರೊಳಗೆ ಸ್ಟಾರ್ಟ್. ದೀರ್ಘ ಉಸಿರೊಳಗೆ ಪ್ರಾರಂಭ.